Hi, hello, welcome back to my channel Learn with Fazil. ಇದು 10ನೇ ತರಗತಿಯ ಚಾಪ್ಟರ್ 1 ಗದ್ಯ ಭಾಗ. ಸೊ ಪೊಯಮ್ ನೋಟ್ಸ್, ಸಂಕಲ್ಪ ಗೀತೆ. ಸೊ ಇದರಲ್ಲಿ ಬರುವಂಥ ಎಲ್ಲ ಕ್ವಶನ್ಸ್ಗಳು ಕವರ್ ಮಾಡಲಾಗಿದೆ. ಮೊದಲನೇದಾಗಿ ಕವಿ ಪರಿಚಯ. ಸೊ ನಿಮ್ಮ ಮುಂದೆ ಇದೆ, ಸರಿಯಾಗಿ ನೋಡ್ಕೊಳ್ಳಿ. ಕವಿ ಪರಿಚಯನೂ ಕೆಲವು ಟೈಮ್ ಒಂದೊಂದು ಮಾರ್ಕ್ಸಿಗೆ ಯಾವುದಾದ್ರು ಒಂದು ಕ್ವಶನ್ ಕೇಳುವ ಸಾಧ್ಯತೆ ಇರ್ತದೆ ಕವಿ ಪರಿಚಯದ ಬಗ್ಗೆ. ನೆಕ್ಸ್ಟ್ ಬಹು ಆಯ್ಕೆಯ ಪ್ರಶ್ನೆಗಳು. ಸೊ ಬಹು ಆಯ್ಕೆ ಪ್ರಶ್ನೆಗಳಲ್ಲಿ ನಾಮಪದ ಇದೆ, ಪದಗಳ ಅರ್ಥ ಇದೆ, ವಸಂತ ಮತ್ತು ಕೆಲವು ಸಂಧಿಗಳಿದೆ. ಸೊ ಎಲ್ಲ ರೀತಿಯ ಗ್ರಾಮರ್ಗಳು ಇದರಲ್ಲಿ ಇದೆ ಬಹು ಆಯ್ಕೆಯ ಕ್ವಶನ್ಸ್ಗಳಲ್ಲಿ. ಸೊ ಇವೆಲ್ಲ ನಿಮಗೆ ಒಂದೊಂದು ಮಾರ್ಕ್ಸಿಗೆ ಬರುವ ಚಾನ್ಸಸ್ ಇರ್ತದೆ. ಸೊ ಅದರಿಂದ ನೀವು ಎಲ್ಲನೂ ಕ್ಲೀನಾಗಿ ಓದ್ಕೊಂಡೋದ್ರೆ ತುಂಬ ಒಳ್ಳೆಯದು. ಯಾಕಂದರೆ ನಿಮಗೆ ಟೋಟಲ್ 25 ಮಾರ್ಕ್ಸ್ಗೆ MCQ ಕ್ವಶನ್ಸ್ಗಳೇ ಇರ್ತದೆ SSLCಯಲ್ಲಿ. ಸೊ ಎಲ್ಲ ದ್ವಿರುಕ್ತಿಗಳು, ಎಲ್ಲ ಗ್ರಾಮರ್ಗಳು, ಪದಗಳ ಅರ್ಥ, ಹೊಂದಿಸಿ ಬರೆಯಿರಿ. ಸೊ ಎಲ್ಲ ನಿಮಗೆ ಇರ್ತದೆ. ಸಾರಿ, ಮತ್ತು ನಿಮಗೆ ಇದರಲ್ಲಿ ಬರುವಂಥ ಮುಖ್ಯವಾದ ಗ್ರಾಮರ್ ಅಂಶಗಳು ಇದರಲ್ಲಿ ಒಳಗೊಂಡಿದೆ ಈ ಸಂಕಲ್ಪ ಗೀತೆ ನೋಟ್ಸಲ್ಲಿ. ಸೊ ಎಲ್ಲ ಗ್ರಾಮರ್ಗಳು ನಿಮಗೆ 25, 26, 30 ಕ್ವಶನ್ಸ್ವರೆಗೂ ಇದೆ. ಸೊ ಗ್ರಾಮರ್ ರಿಲೇಟೆಡ್ ಇದೆ. ಸೊ ನಿಮಗೆ ನೆಕ್ಸ್ಟ್ ವಿಶೇಷ ಬಹು ಆಯ್ಕೆ ಪ್ರಶ್ನೆಗಳು ಈ ರೀತಿಯೂ ಬರ್ಬೋದು ಕ್ವಶನ್ಸ್ಗಳು. ಇದೆಲ್ಲವೂ ನಿಮಗೆ ಸಂಕಲ್ಪ ಗೀತೆ ಎಂಬ ಪದ್ಯ ಭಾಗದಿಂದ ತೆಗೆದುಕೊಳ್ಳಲಾಗಿದೆ. ವಿಭಕ್ತಿ ಪ್ರತ್ಯಯಗಳಿವೆ. ಎಲ್ಲ ಬಹುಮುಖ್ಯವಾದ ಎಲ್ಲ ಗ್ರಾಮರ್ಗಳನ್ನು ಕವರ್ ಮಾಡಲಾಗಿದೆ. ಸೊ ದಯವಿಟ್ಟು ಸರಿಯಾಗಿ ನೋಡ್ಕೊಳ್ಳಿ ಮಕ್ಕಳೇ. ಸೊ ಮೊದಲೆರಡು ಪದಗಳಿಗೆ ಸಂಬಂಧಿಸಿದಂತೆ, ಸೊ ಓಕೆ, ಸಾರಿ, ಸ್ವಲ್ಪ ಮಿಸ್ಟೇಕ್ ಆಗಿದೆ. ಮೂರನೇ ಪದಕ್ಕೆ ಸಂಬಂಧಿಸಿದ ಪದ ಬರೆಯಿರಿ ಅಂತ ಇದೆ. ಸೊ ಉತ್ತರ ಸಮೇತ ನಿಮ್ಮ ಮುಂದೆ ಇಟ್ಟಿದ್ದೇನೆ. ಗೀತೆಯ ಪದ್ಯ ಸಾರಾಂಶ, ಓಕೆ, ಸಾರಾಂಶ ಇದೆ. ಸೊ ಅದಕ್ಕೆ ನಡೆಯುವಂಥ ಸಾರಾಂಶವನ್ನು ಬರೀರಿ ಅಂತ ಇದೆ. ಸೊ ಎಲ್ಲನೂ ನಿಮ್ಮ ಮುಂದೆ ತಂದಿದ್ದೇನೆ.
ಸೊ ಇವೆಲ್ಲ ಪದ್ಯದಲ್ಲಿ ಬರುವಂಥ ಕೆಲವು ಸಾಲುಗಳ ಸಾರಾಂಶವಾಗಿದೆ. ಸೊ ಇದೇ ರೀತಿ ನಿಮಗೆ ಎಲ್ಲ ಚಾಪ್ಟರ್ಗಳು ಕವರ್ ಮಾಡಲಾಗುತ್ತದೆ ಈ ಚಾನಲ್ನಲ್ಲಿ. ಪ್ಲೀಸ್ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಸೊ ಸಂಕಲ್ಪ ಗೀತೆ ಕನ್ನಡ ನೋಟ್ಸ್ ಅಭ್ಯಾಸ ಪ್ರಶ್ನೋತ್ತರಗಳು ಇದು. ಒಂದೊಂದು ವಾಕ್ಯದಲ್ಲಿ ಉತ್ತರಿಸಿ. ಸೊ ಕೊಟ್ಟಿರುವ ಪ್ರಶ್ನೆಗಳಿಗೆ 2-3 ವಾಕ್ಯದಲ್ಲಿ ಉತ್ತರಿಸಿ. ಸೊ ಈ 2-3 ವಾಕ್ಯಗಳಲ್ಲಿ ಉತ್ತರಿಸಿ ಉತ್ತರದಲ್ಲಿ ಎಲ್ಲ ಕ್ವಶನ್ಸ್ಗಳು ಇಲ್ಲಿ ಕವರ್ ಮಾಡಲಾಗಿದೆ. ಯಾವುದೇ ಕಾರಣಕ್ಕೂ ನಿಮಗೆ ಎಕ್ಸಾಮಲ್ಲಿ ತೊಂದರೆ ಆಗಬಾರದೆಂದು ಎಲ್ಲ ಕ್ವಶನ್ಸ್ಗಳನ್ನು ಕವರ್ ಮಾಡಲಾಗಿದೆ ಇದರಲ್ಲಿ. ಸೊ 8-10 ವಾಕ್ಯಗಳಲ್ಲಿ ಉತ್ತರಿಸಿ. ಸೊ 7 8 6 7 ಮಾರ್ಕ್ಸ್ಗೆ ಬರುವಂಥ ಕ್ವಶನ್ಸ್ಗಳು ಇದು. ಸೊ ದಯವಿಟ್ಟು ಎಲ್ಲವನ್ನು ಕರೆಕ್ಟಾಗಿ ನೋಡ್ಕೊಂಡೋಗಿ. ಶಿವರುದ್ರಪ್ಪನವರ ಅಭಿಪ್ರಾಯಗಳು ವಿವರಿಸಿ ಅಂತ ಇದೆ ಈ ಪದ್ಯಪಾಠದ ಬಗ್ಗೆ. ಸೊ ಸಂದರ್ಭ ಸಹಿತ ಸಾರಥ್ಯ. ಸೊ ಆಯ್ಕೆ ಸಂದರ್ಭ ಸಾರಸ್ಯ ನಿಮಗೆ ಗೊತ್ತಿದೆ, ಎಲ್ಲ ಕ್ವಶನ್ಸ್ ಎಲ್ಲ ಚಾಪ್ಟರ್ಗಳಲ್ಲೂ ಇದು ಕೇಳಲಾಗಿದೆ. ಸೊ ಓಕೆ, ನೀವು ಅದರಿಂದ ನೀವು ಕವಿಗಳ ಹೆಸರು, ಈ ಪಾಠಕ್ಕೆ ಸಂಬಂಧಿಸಿದಂತೆ ಯಾವ ಕವಿ ಅಂತೆಲ್ಲ ನೀವು ಜ್ಞಾಪಕದಲ್ಲಿ ಇಟ್ಟುಕೊಳ್ಳಬೇಕು. ಬಿಟ್ಟ ಜಾಗಗಳು ಸೂಕ್ತ ಪದಗಳಿಂದ ತುಂಬಿರಿ. ಸೊ ಉತ್ತರ ಸಮೇತ ನಿಮಗೆ ನಾನು ಹೈಲೈಟ್ ಮಾಡಿದ್ದೇನೆ. ಸೊ ಭಾಷಾ ಚಟುವಟಿಕೆಗಳು, ಧಾತುಗಳು ಗುರುತಿಸಿ ಅಂತ ಇದೆ, ವಿಭಕ್ತಿ ಪ್ರತ್ಯಯಗಳನ್ನು ಗುರುತಿಸಿ ಅಂತ ಇದೆ. ಸೊ ಎಲ್ಲ ಈ ಚಾಪ್ಟ್ರಲ್ಲಿ ಬರುವಂಥ ಎಲ್ಲ ಕ್ವಶನ್ಸ್ಗಳು ಕವರ್ ಮಾಡಿದ್ದೇನೆ. ವಿದ್ಯಾರ್ಥಿಗಳ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ನಿಮ್ಮ ಸ್ನೇಹಿತರಿಗೂ ತಿಳಿಸಿಕೊಡಿ. ಸೊ ತುಂಬ ಶಾರ್ಟ್ ಆ್ಯಂಡ್ ಸ್ವೀಟಾಗಿ ನಿಮ್ಮ ಮುಂದೆ ಎಲ್ಲ ಉತ್ತರಗಳನ್ನು ನಾನು ಇಟ್ಟಿದ್ದೇನೆ. ಸೊ ದಯವಿಟ್ಟು ಬೆಂಬಲಿಸಿ, ಶೇರ್ ಮಾಡಿ, ಲೈಕ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಹಾಗೂ ನಿಮಗೆ ಚಟುವಟಿಕೆ ಪೂರ್ಣಗೊಳಿಸಿ ಕಂಠಪಾಠ ಮಾಡಿ ಅಂತ ಇದೆ. ಸೊ ನಿಮಗೆ ಒಂದು ಮಾಡ್ಕೊಂಡು ಇಟ್ಕೊಂಡಿರಿ, ಎಕ್ಸಾಮ್ ಇದಕ್ಕೆ ಒಳ್ಳೆಯದಾಗ್ತದೆ.